ನನ್ನ ಶ್ರೀಮತಿ ಅವ್ರು ತುಂಬ ಒಳ್ಳೆ ಫ್ಯಾಮಿಲಿಯಿಂದ ಬಂದವಳು. ನಾನು ನಮ್ಮದೇ ಹೇಳಿದೆ, ನಮ್ಮ ಫ್ಯಾಮಿಲಿ ಏನು ಅಂತ ನಿಮಗೆ ಮೊದಲನೇ ಎಪಿಸೋಡಲ್ಲೇ ಹೇಳಿದ್ದೆ, ಪುನಃ ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಅದು ಅಲ್ಲದೆ ಈಗ ಮಾಡ್ತಾ ಇರೋದು ಸಿನಿಮಾ ಕೆಲಸ. ಸಿನಿಮಾ ಕೆಲಸದಲ್ಲಿ ನಿರಂತರವಾದ ವೇತನವಾಗಲಿ, ಸಂಬಳವಾಗಲಿ, ಹಣಕಾಸಾಗಲಿ ಸಿಗೋದಿಲ್ಲ. ಎಸ್ಪೆಷಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋರಿಗೆ. ಕ್ಯಾಮರಾದವನಾಯಿತು ಅಂದರೆ ಏನು ಅಸಿಸ್ಟೆಂಟ್ ಆಗಿದ್ದಾಯಿತು ಅಂದರೆ ಬಾಟ ಸಿಗ್ತಾ ಇರುತ್ತೆ, ಸಂಬಳ ಸಿಗ್ತಾ ಇರುತ್ತೆ, ಎಲ್ಲ ಸಿಗ್ತಾ ಇರುತ್ತೆ. ಒಬ್ಬ ಡೈ ಒಬ್ಬ ಕ್ಯಾಮರಾಮನ್ ಹಿಡೀತು ಅಂದರೆ ಅವ್ನಿಗೆ ಕೆಲಸ ಸಿಗ್ತಾ ಇರುತ್ತೆ. ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಸೂಪರ್ ಹಿಟ್ ಆಗೋಯ್ತು ಅಂದರೆ ಅವ್ನಿಗೆ ಸಿನಿಮಾ ಇರುತ್ತೆ. ಕಲಾವಿದರಿಗೆ ಸೂಪರ್ ಹಿಟ್ ಆಯಿತು ಅಂದರೆ ಪಿಕ್ಚರ್ ಇರುತ್ತೆ. ಆ ಒಬ್ಬ ಕಲಾವಿದನಿಗೆ ಒಂದು ಮೂರು ಫೇಲ್ಯೂರ್ ಆದರೂ ಒಂದು ಚೆನ್ನಾಗಿ ಹೋಯ್ತು ಅಂದ್ರೆ ನಡೀತಾ ಇರುತ್ತೆ. ಆದರೆ ನಿರ್ದೇಶಕನಿಗೆ ಯಾವಾಗಲೂ ಕೂಡ ಪ್ರತಿಯೊಂದು ಚಿತ್ರನೂ ಕೂಡ ಒಂದು ಪರೀಕ್ಷೆನೇ ಅವನಿಗೆ. ಆ ಚಿತ್ರ ಚೆನ್ನಾಗಿ ಹೋದ್ರೇ ಮುಂದಲ ಚಿತ್ರ ಬರೋದು. ಅಕಸ್ಮಾತ್ ಚಿತ್ರ ಕುಂಟು ಬಿಡ್ತು ಅಂದರೆ ಅಯ್ಯೋ ಅಂತ ಯಾರೂ ಬರೋಕ್ಕೆ ಹೋಗೋದಿಲ್ಲ. ಸೊ ಈ ಥರದಲ್ಲಿರುವಾಗ ನನಗೆ ಯಾರು ಹೆಣ್ಣು ಕೊಡೋಕ್ಕೆ ಬರ್ತಾರೆ? ಸೊ ಅವ್ರ ಫ್ಯಾಮಿಲಿಲೆಲ್ಲಾನು ತುಂಬ ಅನುಕೂಲಸ್ಥರು ಅಂತ ಹೇಳಿದೆ. ಅವ್ರದ್ದು ಅವರಲ್ಲಿ ಇಬ್ಬರು ಅಣ್ಣಂದರು ಇಂಜಿನಿಯರಿಂಗ್ ಮಾಡಿಕೊಂಡು, ಒಬ್ಬರು ಅಮೇರಿಕಾದಲ್ಲಿ ಎಲ್ಲ ಲಂಡನ್ನು ಅಮೇರಿಕಾಲಿರೋರು, ಇನ್ನೊಬ್ಬರು ಮಿಲ್ಟ್ರಿಗೆ ಹೋಗಿದ್ದು ಬಂದು ಅಯ್ಯೋ ಇದು ಆಟೋಮೊಬೈಲ್ ಶಾಪ್ ಇರೋರು, ಇನ್ನೊಬ್ಬರು ಟೈರ್ ಬಿಸ್ನೆಸ್ನವರು, ಅಷ್ಟು ಜ ಎಲ್ಲ ಅನುಕೂಲಸ್ಥರುಗಳವರು. ಅವ್ರುಗಳಿಗೆ ಯಾರಿಗೂ ಇಷ್ಟ ಇಲ್ಲ ನನ್ನ ಕೊಟ್ಟು ಮದುವೆ ಮಾಡೋಕ್ಕೆ. ಯಾಕೆಂದರೆ ನನ್ನ ಸಂಸಾರನೇ ದೊಡ್ಡ ಸಂಸಾರ. ಸೊ ಇನ್ನು ಏನಿದೆ ಅಲ್ಲಿ ಪಾಪ, ಏನು ಸಾಕೋಕ್ಕಾಗತ್ತೆ? ನನ್ನ ಹುಡುಗಿ ಹೋಗಿ ಕಷ್ಟಪಡ್ತಾಳೆ, ಇವನಿಗೆ ಬೇಡ, ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿ ನನ್ನ ಹೆಂಡ್ತಿಗೆ ಭಾಳ ಸತಿನೇ ಹೇಳಿದ್ರು, ಬೇಡ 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 ಅಂತ. ನಮ್ಮ ತಾ ನಮ್ಮ ಅತ್ತೆಗೆ ಭಾಳ ಇಷ್ಟನೂ ಇತ್ತು. ನಿಮಗೊಂದು ಫೋಟೋ ತೋರಿಸ್ತೀನಿ. ನಾನು ಚಿಕ್ಕ ವಯಸ್ಸು, ನನ್ನ ಹೆಂಡತಿಗೂ ಚಿಕ್ಕ ವಯಸ್ಸು, ತುಂಬ ಚಿಕ್ಕ ವಯಸ್ಸು. ಮುಂದ್ಗಡೆ ನಮ್ಮ ಅಜ್ಜಿ ಇದ್ದಾರೆ, ನಾನು ಗ ಕೈ ಕಟ್ಕೊಂಡು ನಿಂತಿದ್ದೀನಿ, ನನ್ನ ಹಿಂದೆ ನನ್ನ ಹೆಂಡತಿ ಇದ್ದಾಳೆ. ತುಂಬ ಚಿಕ್ಕ ವಯಸ್ಸು ಫೋಟೋ. ಸೊ ಅದು ಏನು ನಾನು ಇವತ್ತು ಯಾರಿಗಾರು ಕೇಳಿದ್ರೆ ಹೇಳ್ತೀನಿ, ಇದ್ಯಾರು ಇದ್ಯಾರು ಅಂತ ಕೇಳ್ತಾರೆ. ಮುಂದ್ಗಡೆ ಇರೋದು ನಾನು, ಹಿಂದ್ಗಡೆ ಇರೋದು ಪರಿಮಳ ಅಂತ ಹೇಳ್ತೀನಿ. ಏನು ಆವಾಗಲೇ ನೀನು ಗಂಟು ಹಾಕೊಂಬಿಟ್ರ ಅಂತ ಕೇಳೋರು ಇದ್ದಾರೆ. ಯಾಕೆ ನಾನು ಹಿಂಗೆ ಕೈ ಕಟ್ಕೊಂಡು ನಿಂತಿದ್ದೀನಿ. ನಾನು ಹೇಳ್ತೀನಿ ಇವತ್ತು, ಅವತ್ತು ದಿವಸ ನಾನು ಕೈ ಕಟ್ಟೋದಕ್ಕೆ ನನ್ನ ಹೆಂಡತಿ ಎದುರುಗಡೆ ಇವತ್ತೂ ಕೈ ಕಟ್ಕೊಂಡಿರ್ತೀನಿ ಅಂತ. ಯಾಕೆ ಅಂತ ಹೇಳಿದ್ರೆ, ಯಾವತ್ತು ನೀವು ಕೈ ಕೊಟ್ಕೊಂಡಿರೋದು ಅಂದರೆ ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋದು. ಸೊ ಅವಳು ಹೇಳಿದ್ದು ನೀವು ಕೇಳಬೇಕು, ನೀವು ಹೇಳಿದ್ದು ಅವಳು ಕೇಳಬೇಕು. ಇಬ್ಬರೂ ಆ ಥರ ಪರಸ್ಪರವಾಗಿತ್ತು ಅಂತ ಹೇಳಿದ್ರೆ ಜೀವನ ಸುಗಮವಾಗುತ್ತೆ, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಅದಕ್ಕೆ ಅದಕ್ಕೆ ನಾನು ಹೇಳೋದು ಆ ಫೋಟೋಗೆ ಏನು ಹೇಳ್ತೀನಿ ಅಂತಂದರೆ, made for each other, mad of each other ಅಂತ ಹೇಳ್ತಾ ಇರ್ತೀನಿ. ನಾವಿಬ್ಬರು.